Hi, hello, good morning everyone, welcome back to my new vlog. ಇವತ್ತು ದೀಪಾವಳಿ ಹಬ್ಬ. ಸೊ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ದೀಪಾವಳಿ ಹಬ್ಬ ಹಂಪಾಪುರದಲ್ಲಿ ಗ್ರ್ಯಾಂಡು, ಬಟ್ ನಾನು ಅಲ್ಲಿಗೆ ಹೋಗ್ತಾ ಇಲ್ಲ. ಯಾಕೆ ಹೋಗ್ತಾ ಇಲ್ಲ ಅಂತಂದರೆ, ಬೇಡ, ಈ ಸಲ ಇಲ್ಲೇ ಇರೋಣ ಅಂತ ಹೇಳಿ. ಆ್ಯಂಡ್ ಅದೇನೋ ತೊಟ್ಲು ತಿರ್ವಕ್ಕೂ ಮುಂಚೆ ಹೋಗಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ನಾನು ಹೋಗ್ತಾ ಇಲ್ಲ, ಇಲ್ಲೇ ಇದ್ದೀನಿ. ಸಿಹಿಗೆ ರೆಡಿ ಮಾಡಿದ್ದೀನಿ, ಫೋಟೋಶೂಟ್ ಮಾಡೋಣ ಅಂತ ಹೇಳಿ. ಆ್ಯಂಡ್ ಇನ್ನೊಂದು, ಅಲ್ಲಿಗೆ ನಾನು ಹೋದ್ರೂ ಕೂಡ ನಾನ್ ವೆಜ್ ಏನೂ ತಿನ್ನೋದಿಲ್ಲ. ಅಲ್ಲಿ ನಾನ್ ವೆಜ್ಜೇ ಮಾಡೋದು ಈ ಹಬ್ಬಕ್ಕೆ. ಸ್ವಲ್ಪ ನಾಯೆಲ್ಲ ಬೊಗಳುತ್ತಿದೆ, ಡಿಸ್ಟರ್ಬೆನ್ಸು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಾನ್ ವೆಜ್ಜೇ ಮಾಡೋದು, ನಾನು ನಾನ್ ವೆಜ್ಜು ತಿಂತಾ ಇಲ್ಲ, ಬಿಟ್ಬಿಟ್ಟಿದ್ದೀನಿ ಕಾರ್ತಿಕೆಲಿ. ಸೊ ಈ ವರ್ಷದ ಕಾರ್ತಿಕೆ ಇಂದ ತಿನ್ನಲ್ಲ ನಾನು. ಏನಕ್ಕೆ ನಾನು ಬಿಟ್ಟಿದ್ದೀನಿ ಅಂತಂದರೆ, ಸೊ ನೀವು ನನ್ನ ವೀಡಿಯೋಸ್ ನೋಡ್ತಾ ಇದ್ರೆ ನಿಮಗೆ ಗೊತ್ತಿರುತ್ತೆ. ಒಂದ್ಸಲ ಪ್ರೆಗ್ನೆಂಟಲ್ಲಿ ನಾನು ಇಲ್ಲಿಂದ 3 ಮಂತಿಗೆ ಹೋದಾಗ ಮಿಡ್ ನೈಟಲ್ಲಿ ಹೊಟ್ಟೆ ನೋವು ಅಂತ ಹೇಳಿ ಹಾಸ್ಪಿಟಲ್ಗೆ ಬಂದಿದ್ದೆ ಅಲ್ವಾ. ಸೊ ಅವಾಗ ನಾನು ಹರಕೆ ಮಾಡ್ಕೊಂಡಿದ್ದೆ, ಮಹದೇಶ್ವರ ದೇವಸ್ಥಾನಕ್ಕೆ ಹರಕೆ ಮಾಡ್ಕೊಂಡಿದ್ದೆ ನಾನು, ನಾನ್ ವೆಜ್ ತಿನ್ನಲ್ಲ ಕಾರ್ತಿಕೆಲಿ ಅಂತ ಹೇಳಿ. ಸೊ 3 ವರ್ಷ ತಿನ್ನಲ್ಲ ಅಂದರೆ ಈ ವರ್ಷದ ಕಾರ್ತಿಕೆ, ನೆಕ್ಸ್ಟ್ ವರ್ಷದ ಕಾರ್ತಿಕೆ, ಅದ್ರ ನೆಕ್ಸ್ಟ್ ವರ್ಷದ ಕಾರ್ತಿಕೆ. ಸೊ ಕಂಪ್ಲೀಟ್ ಬಿಡ್ಬೋದಿತ್ತು, ಫುಲ್ ಕಾರ್ತಿಕೆಲಿ ತಿನ್ನಲೇಬಾರ್ದು ಅಂತ ಫುಲ್ ಬಿಡ್ಬೋದಿತ್ತು. ಬಟ್ ಆ ಥರ ಬಿಟ್ಟರೆ ಏನು ಅಂತಂದರೆ, ಸೊ ನಾನು ದೀಪಾವಳಿ ಹಬ್ಬಕ್ಕೆಲ್ಲ ಹೋಗ್ತಾ ಇರ್ತೀನಿ ಅಲ್ವಾ, ಅಲ್ಲಿ ಮಾಡೋದು ನಾನ್ ವೆಜ್ಜೇ. ಸೊ ಆ ಥರ ಕಂಪ್ಲೀಟ್ ಬಿಟ್ಬಿಟ್ಟಾಗ ನಮಗೆ ನಾನ್ ವೆಜ್ ಮೇಲೆ ಒಂಥರ ಫೀಲ್ ಇರುತ್ತೆ, ಬ್ಯಾಡ್ ಫೀಲ್ ಥರ, ಒಂಥರ ಬೇಡ ಮುಟ್ಬಾರ್ದು ಅನ್ನೋ ಥರ ಫೀಲ್ ಇರುತ್ತೆ. ಸೊ ಅಲ್ಲಿ ಹಬ್ಬ ಮಾಡೋದ್ರಿಂದ ನಾನು ನಾನ್ ವೆಜ್ನ ಬಿಟ್ಟಿದ್ರೆ ಅದು ಸರಿ ಬರೋದಿಲ್ಲ. ಹಾಗಾಗಿ ನಾನು ಕಂಪ್ಲೀಟ್ ಬಿಟ್ಟಿಲ್ಲ, ಬರೀ 3 ವರ್ಷ ಅಂದರೆ 3 ಕಾರ್ತಿಕೆಗೆ ಮಾತ್ರ ಬಿಟ್ಟಿರೋದು. ಸೊ ಹಾಗಾಗಿ ಈ ವರ್ಷ ನಂಗೆ ಹೋಗೋದಕ್ಕೆ ಇಷ್ಟ ಇಲ್ಲ. ನೋಡೋಣ ನೆಕ್ಸ್ಟ್ ಇಯರ್ ಹೇಗೆ ಏನು ಅಂತ ಹೇಳಿ. ಸೊ ಒಂದು ಕಡೆ ಫೀಲ್ ಆಗ್ತಿದೆ, ಹೋದ ವರ್ಷ ಹೋಗಿದ್ದೆ, ಹಿಂದಿನ ವರ್ಷ ಸಿಹಿ ಹೊಟ್ಟೆಲಿದ್ಲಲ್ಲ ಅವಾಗ 3 ಮಂತ್ ಏನೋ, 2.5 ಮಂತು. ಸೊ ಹೋಗಿದ್ನಲ್ಲ, ಅದು ಸ್ವಲ್ಪ ಒಂದು ಕಡೆ ಫೀಲ್ ಇದೆ, ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ. ಆ್ಯಂಡ್ ಇನ್ನೊಂದು ಗೈಸ್, ಅದು ಊರಿನ ಹಬ್ಬ, ಹಾಗಾಗಿ ಹಬ್ಬ ಮಾಡಲೇಬೇಕು. ಸೊ ನಾನು ಹೋದರೆ ಚೆನ್ನಾಗಿರುತ್ತೆ. ಆ್ಯಂಡ್ ಗ್ರಾಮ ದೇವತೆ ಹಬ್ಬ ಆಗಿರೋದ್ರಿಂದ ಸೊ ನಾನು ಕಂಪ್ಲೀಟಾಗಿ ಬಿಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಹರಕೆ ಮಾಡ್ಕೋಬೇಕಾದ್ರೇ ಯೋಚನೆ ಮಾಡಿ ಹರಕೆ ಮಾಡ್ಕೊಬಿಟ್ಟಿದ್ದೀನಿ. ಸೊ ಹಾಗಾಗಿ ನನಗೆ ಸರಿ ಹೋಗುತ್ತೆ. ಈ ವರ್ಷ ತೀರಿಸಿ ಇನ್ನೊಂದು 2 ವರ್ಷ ತೀರಿಸಿದ್ರೆ ಮುಗೀತು. ಸೊ ಹಾಗಾಗಿ ಪೂಜೆ ಮಾಡಿ ಬಿಡ್ತಾಯಿದ್ದೀನಿ ಇವಾಗ. ನಾನು ನಿನ್ನೆನೇ ಬಿಟ್ಟಿದ್ದೀನಿ ಹೇಳಬೇಕಂತಂದರೆ, ಅಮಾವಾಸ್ಯೆಯಿಂದ ಬಿಟ್ಟಿರೋದು. ಸೊ ಈ ತಿಂಗಳು ಅಮಾವಾಸ್ಯೆಯಿಂದ ನೆಕ್ಸ್ಟ್ ತಿಂಗಳು ಅಮಾವಾಸ್ಯೆವರೆಗೂ ತಿನ್ನಂಗಿಲ್ಲ. ಸೊ ಕಂಪ್ಲೀಟ್ 1 ಮಂತು ತಿನ್ನೋ ಹಾಗಿಲ್ಲ. ಆಲ್ಮೋಸ್ಟ್ ನಮ್ಮ ಅಕ್ಕನೂ ಈ ತಿಂಗಳಿಂದನೇ ಬಿಟ್ಟವಳೆ, ಮತ್ತು ನಮ್ಮ ರಿಲೇಷನ್ಸಲ್ಲಿ ಬೇರೆ ಬೇರೆಯವರೆಲ್ಲ ಮುಂಚೆಯಿಂದನೂ ತಿನ್ನೋದಿಲ್ಲ. ಸೊ ನಾನು ಕೂಡ ಈ ವರ್ಷದಿಂದ ಬಿಡ್ತಾಯಿದ್ದೀನಿ. ನೋಡಬೇಕು ಅದು ಹೇಗೆ ಫೀಲ್ ಇರುತ್ತೆ ಅಂತ ಹೇಳಿ. ಸೊ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಗೈಸ್. ಇವಾಗ ನೋಡಿ, ಫೇಸ್ ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಹಿಂದಿನ ಕ್ಲಿಪ್ಪಿಂಗಲ್ಲೆಲ್ಲ ಫುಲ್ಲು ಫೇಸ್ ಡಲ್ ಆಗಿಬಿಟ್ಟಿದೆ. ಸೊ ಅದು ಯಾಕೋ ಗೊತ್ತಿರಲಿಲ್ಲ ನಾನು. ಸೊ ಇವಾಗೆಲ್ಲ ಕ್ಯಾಮ್ರಾದ ಹತ್ರ ಕ್ಲೀನ್ ಮಾಡಿದೆ, ಧೂಳು ಕೂತಿತ್ತು ಅನಿಸುತ್ತೆ. ಕ್ಯಾಮ್ರಾದ ಹತ್ರ ಕ್ಲೀನ್ ಮಾಡಿದ್ಮೇಲೆ ಸೊ ಇವಾಗ ವಿಡಿಯೋ ಚೆನ್ನಾಗಿ ಬರ್ತಾ ಇದೆ.
ಆ್ಯಂಡ್ ಮಳೆ ಬರೋ ಹಾಗಿದೆ, ಮೇ ಬಿ ಮಳೆ ಬರ್ಬೋದೇನೋ ಗೊತ್ತಿಲ್ಲ. ಸೊ ಮಳೆ ಬರ್ಬೋದು ಅನಿಸುತ್ತೆ, ಪಕ್ಕ ಫುಲ್ಲು ಜೋರಾಗಿ ಮಳೆ ಬಂದೇ ಬರುತ್ತೆ. ಸೊ ಹೆಂಗಿದ್ರು ನಾನು ಹಬ್ಬಕ್ಕೆ ಹೋಗ್ತಾ ಇಲ್ಲ, ಸಂಜೆ ಏನಾದರೂ ಬಂದರೆ ಫುಲ್ ಎಂಜಾಯ್ ಮಾಡಿಬಿಡ್ತಾನೆ. ಸೊ ಮಳೆ ಬಂದರೆ ಅದನ್ನು ಕೂಡ ಮಾಡೋದಿಲ್ಲ, ಒಂಥರ ಸರಿ ಹೋಗುತ್ತೆ. ಯಾಕಂದರೆ ನನ್ನನ್ನು ಬಿಟ್ಟು ಅವನಲ್ಲಿ ಏನಂತ ಜಾಲಿಯಾಗಿರ್ತಾನಲ್ಲ, ಅದು ಬ್ರೇಕ್ ಆಗುತ್ತೆ, ಸರಿ ಹೋಗುತ್ತೆ ಆವಾಗ ನನಗೆ. ಯಾಕಂದರೆ ಇದು ಮೊದಲನೇ ಹಬ್ಬ ಅಲ್ವಾ ಸಿಹಿಗೆ, ಸೊ ನಾವು ಹೋಗ್ತಾ ಇಲ್ವಲ್ಲ, ಹಾಗಾಗಿ ಅವನು ಕೂಡ ಬರದೇ ಇದ್ದರೆ ಚೆನ್ನಾಗಿರ್ತಿತ್ತು. ಬಟ್ ಅವನು ಅದೇ ಹರಕೆ ಇದೆ ಅಂತ ಹೇಳಿ ಬರ್ತಾ ಇದ್ದಾನಲ್ಲ, ಹಾಗಾಗಿ ಸೊ ಅದನ್ನೇ ಹೇಳ್ತಾ ಇದ್ದೆ ನಾನು ಅವನಿಗೆ ಫೋನ್ ಮಾಡಿದಾಗ, ಮೇ ಬಿ ನೀನೇನಾದರೂ ಬಂದರೆ ಇಲ್ಲಿ ಮಳೆ ಬರೋ ಹಂಗೈತೆ, ಫುಲ್ಲು ಮಳೆ ಬಂದ್ಬಿಡ್ಬೇಕು, ನೀನೇನು ಎಂಜಾಯೇ ಮಾಡಬಾರ್ದು ಅಂತ ಹೇಳಿ ಹೇಳ್ತಾ ಇದ್ದೆ. ಸೊ ಹಾಗೆ ಆಗ್ಬೋದು ಅಂತ ಅನ್ನಿಸ್ತಿದ್ದೆ ನಂಗೆ ಯಾಕೋ ವಾತಾವರಣ ನೋಡ್ತಿದ್ರೆ. ಸೊ ಮಳೆ ಬಂದರೆ ಪಕ್ಕ ಹೇಳ್ತೀನಿ ನಾನು. ಪಟಾಕಿ ತರೋದಕ್ಕೆ ಹೇಳಿದ್ದೀನಿ. ಸೊ ತರ್ತಿದ್ದಂಗೆ ಪಟಾಕಿದು ಥೀಮಲ್ಲಿ, ಅಂದರೆ ಇದು ಫಸ್ಟ್ ದೀಪಾವಳಿ ಅಲ್ವಾ, ಅದಕ್ಕೆ ಪಟಾಕಿ ಥೀಮಲ್ಲಿ ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ರೆಡಿ ಮಾಡ್ತೀನಿ, ರೆಡಿ ಮಾಡಿಬಿಟ್ಟು ತೋರಿಸ್ತೀನಿ ಬನ್ನಿ ಹೇಗೆ ಬರುತ್ತೆ ಅಂತ ಹೇಳಿ ನೋಡೋಣ. ಆ್ಯಂಡ್ ಈ ವಿಡಿಯೋ ಎಷ್ಟು ನಿಮಿಷ ಆಗುತ್ತೆ ಅಂತಲೂ ಗೊತ್ತಿಲ್ಲ, ವಿಡಿಯೋ ಲೆಂತ್ ಆಗುತ್ತಾ ಏನು ಎತ್ತ ಅಂತ. ಆ್ಯಂಡ್ ಸಂಜು ಬರ್ತಾನೆ ಅನಿಸುತ್ತೆ, ಯಾಕಂದರೆ ಹಬ್ಬ ಇದೆ ಅಲ್ಲ, ಅಂದರೆ ಅವನು ಹರಕೆ ತೀರಿಸ್ಬೇಕಲ್ವ, ನನಗೆ ಮಾಡ್ಕೊಂಡಿದ್ನಲ್ಲ ಅದನ್ನು. ಸೊ ಹಾಗಾಗಿ ಬರ್ತಾನೆ, ಕಂಬ ತರೋದಕ್ಕೆ ಹೋಗ್ತಾರಲ್ಲ ಕಟ್ಕೊಬರೋದಕ್ಕೆ, ಆವಾಗಲೇ ಬರ್ತಾನೆ. ಸೊ ಹೋದ ವರ್ಷ ಎಲ್ಲ ಫುಲ್ ಕಂಪ್ಲೀಟಾಗಿ ವ್ಲಾಗ್ನ ಹಾಕಿದ್ದೆ. ಈ ವರ್ಷ ಕ್ಲಿಪ್ಪಿಂಗ್ ಕಳಿಸು ಅಂತ ಹೇಳಿದ್ದೀನಿ, ಗೊತ್ತಿಲ್ಲ ಅವನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನೋ ತೊಗೊಂಡಿಲ್ವಾ ಅಂತ ಹೇಳಿ. ನಾನು ಹೇಳಿದ್ದೀನಿ ಕ್ಲಿಪ್ಪಿಂಗ್ ತಗೋ ಅಂತ ಹೇಳಿ. ಸೊ ಅವ್ರು ಬಂದಿರ್ತಾರೆ ಆಲ್ರೆಡಿ, ಬಂದು ಏನಾದ್ರು ವಿಡಿಯೋ ಮಾಡ್ಕೊಂಡಿದ್ರೆ ಕ್ಲಿಪ್ಪಿಂಗ್ ಕಳಿಸ್ತಾನೆ, ಇಲ್ಲ ಅಂತಂದರೆ ಇಲ್ಲ. ಸೊ ಗೊತ್ತಿಲ್ಲ, ಇನ್ನೂ ಕನ್ಫರ್ಮ್ ಮಾಡಿಲ್ಲ ಅವನು ಬರ್ತಾಯಿದ್ದೀನಿ ಅಂತ ಹೇಳಿ ಏನೂ. ಸೊ ಓಕೆ ಗೈಸ್, ಬನ್ನಿ ಫೋಟೋಶೂಟ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ, ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ ಹೇಳಿ.
ಗೈಸ್, ನಾನು ಫೋಟೋಶೂಟ್ ಮಾಡೋಣ ಅಂತ ಹೇಳಿ ಸಿಹಿಗೆ ಸ್ನಾನ ಮಾಡಿಸ್ದೆ. ನಮ್ಮಮ್ಮ ಜೊತೆ ಆಟ ಆಡ್ತಾ ಇದ್ದಾಳೆ. ಆಮೇಲೆ ಪಟಾಕಿ ಬಾಕ್ಸ್ ಅಷ್ಟೊತ್ತಿಗೆ ತಂದು ಕೊಟ್ಟರು, ಅದನ್ನೇ ಫೋಟೋಶೂಟ್ ಮಾಡೋಣ ಅಂತ ಹೇಳಿ ಏನೇನು ಬಂದಿದೆ ಅಂತ ಹೇಳಿ ನೋಡ್ತಾ ಇದ್ದೆ ನಾನು.
ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನಾವು ಚೀಟಿ ಹಾಕಿದ್ವಿ, ಸೊ ಅದರಲ್ಲಿ ಪಟಾಕಿ ಕೊಟ್ಟಿರೋದು. ಮತ್ತು ಇದ್ರ ಜೊತೆ ಒಂದು ಪಾತ್ರೆನೂ ಕೊಡ್ತಾರೆ, ಪಾತ್ರೆನೋ ಅಥವಾ ಬಕೆಟು, ಮತ್ತು 7 kg mutton ಏನೋ ಕೊಡ್ತಾರೆ. ಸೊ ಗೊತ್ತಿಲ್ಲ ಈ ಸಲ ಏನೇನು ಕೊಡ್ತಾರೆ, ಏನೇನು ಪ್ಲ್ಯಾನ್ ಮಾಡಿದ್ದಾರೆ ಅವರು ಅಂತ ಹೇಳಿ. ಸೊ ಪಟಾಕಿ ಮಾತ್ರ ಬೆಳಿಗ್ಗೆನೇ ಕೊಡ್ತಾರೆ, ಹಾಗಾಗಿ ಪಟಾಕಿ ಇಸ್ಕೊಬಂದ ಸಂಜು. ಫಸ್ಟು ಫೋಟೋಶೂಟ್ ಮಾಡಿಬಿಡ್ತೀನಿ, ಆಮೇಲೆ ಬೇಕಾದ್ರೆ ಸಿಹಿ ಜೊತೆ ಒಂದು ಸುಸುರು ಬತ್ತಿ ಹಚ್ಚೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ನಾನು ಪಟಾಕಿದು ಫೋಟೋಶೂಟ್ ಮಾಡೋದಕ್ಕೆ ಇಷ್ಟು ಎತ್ಕೊಂಡಿದ್ದೀನಿ. ಅಂದರೆ ಬರೀ ಸುಸುರು ಬತ್ತಿ, ಕುಂದ ಮತ್ತು ಕೃಷ್ಣ ಚಕ್ರ ಈ ಥರ ಸಣ್ಣ ಪುಟ್ಟದ್ದು ಎತ್ಕೊಂಡಿದ್ದೀನಿ, ದೊಡ್ಡದೆಲ್ಲ ಯಾವುದೂ ಎತ್ಕೊಂಡಿಲ್ಲ. Because ಅದು ಮದ್ದಲ್ವ, ಜಾಸ್ತಿನೇ ಕೆಮಿಕಲ್ ಅನಿಸ್ತು ನನಗೆ, ಅದನ್ನು ಎತ್ಕೊಂಡಿಲ್ಲ. ಆ್ಯಕ್ಚುಲಿ ಇದು ಕೂಡ ಕೆಮಿಕಲ್ಲೇ, ನೀವು ಕಮೆಂಟ್ ಮಾಡ್ಬೋದು ಇದೇನು ಕೆಮಿಕಲ್ ಅಲ್ವಾ ಅಂತ ಹೇಳಿ. ಸೊ ಇದು ಕೂಡ ಕೆಮಿಕಲ್ಲೇ, ಅವಳೇನು ಮುಟ್ಟೋದಿಲ್ಲ ಅಲ್ವಾ, ಜಸ್ಟು ನಾನು ಆ ಕಡೆ ಈ ಕಡೆ ಇಟ್ಟು ಫೋಟೋ ತೆಗಿಯೋದಲ್ವಾ ಅಷ್ಟೇ ಅಂದ್ಕೊಂಡು ಸೊ ಫೋಟೋ ತೆಗಿತಾ ಇದ್ದೀನಿ. ನಾನು ಈ ರೀತಿ ರೆಡಿ ಮಾಡಿದ್ದೀನಿ. ಸೊ ಇದು ಐಡಿಯಾಸ್ ಇಲ್ಲ, ಜಸ್ಟು ಸಡನ್ನಾಗಿ ನಂಗೆ ಐಡಿಯಾ ಬಂದು ಸಡನ್ನಾಗಿ ಮಾಡ್ತಾ ಇರೋದು. ಸೊ ಥೀಮ್ದು ಕೂಡ ಅಷ್ಟು ಐಡಿಯಾನೇ ಬರ್ತಾ ಇಲ್ಲ ನನಗೆ. ಸೊ ನಾನು ಹೇಗೆ ದೋಚ್ತು ಹಾಗೆ ಮಾಡಿದ್ದೀನಿ. ಆ್ಯಂಡ್ ಈ ಸಲ ಅಂತೂ ಫೋಟೋ ತೆಗೆಯೋದಕ್ಕೆ ಸಿಕ್ಕಾಪಟ್ಟೆ ಹಿಂಸೆ ಆಯಿತು. ನೋಡ್ತಾ ಇರ್ಬೋದು ನೀವೇ, ದಬಾಕೊಂಡು ಫೋಟೋ ತೆಗಿಯೋಣ ಅಂತ ಹೋದೆ, ಬಟ್ ಎಲ್ಲ ಕೆದ್ರಾಕ್ಬಿಟ್ಲು ಹಂಗೆ, ಎಲ್ಲ ಫುಲ್ ಚಿದ್ರ ಪಿದ್ರ ಮಾಡಿಬಿಟ್ಟಿದ್ದಾಳೆ ನೋಡಿ ನೀವೇ.
ಗೈಸ್, ನಾನು ಹೇಳಲಿಲ್ವಾ ಮಳೆ ಬರುತ್ತೆ ಅಂತ ಹೇಳಿ? ಸಿಕ್ಕಾಪಟ್ಟೆ ಮಳೆ ಬಂತು. ಎಷ್ಟು ಮಳೆ ಅಂದರೆ ತುಂಬ ಜೋರು ಮಳೆ. ಯಾಕಪ್ಪ ಗೊತ್ತಿಲ್ಲ. ಒಟ್ನಲ್ಲಿ ನಾನು ಮಳೆ ಬರುತ್ತೆ ಅಂದ್ಕೊಂಡಿದ್ದೆ, ಬಟ್ ಇಷ್ಟು ಜೋರಾಗಿ ಮಳೆ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಎವ್ವಿ ಮಳೆ ಬಂತು ಗೈಸ್ ಅವತ್ತು ದೀಪಾವಳಿ ಹಬ್ಬದ ದಿನ. ಸೊ ಹಾಗಾಗಿ ಕಂಬ ಎಲ್ಲ ಸ್ವಲ್ಪ ಬೇಗನೆ ಬಂತು. ಸಂಜುನು ಹರಕೆ ತೀರ್ಸೋದಕ್ಕೆ, ಅಂದರೆ ಕಂಬ ಹೊರೋದಕ್ಕೆ ಅಂತ ಹೇಳಿ ಹೋಗ್ತಾರಲ್ಲ, ಅಲ್ಲೂ ಅಂತೆ ಎವ್ವಿ ಮಳೆ ಅಂತೆ. ಸೊ ಹಾಗಾಗಿ ಈ ಸಲ ಕಂಬ ಲೇಟಾಗೇನು ಬಂದಿಲ್ಲ, ಬೇಗನೆ ಬಂದಿದೆ. ಇಷ್ಟು ದಿನ ಮಿಡ್ ನೈಟ್ ಅನ್ನಂಗೆ ಬರ್ತಾಯಿತ್ತು, ಬಟ್ ಇವತ್ತು ಒಂದು 11 ಗಂಟೆ 11:30 ಅನ್ನಂಗೆಲ್ಲ ಬಂದುಬಿಟ್ಟಿದೆ ಅಂತೆ ಕಂಬ. ಅದನ್ನೇ ಹೇಳ್ತಾ ಇದ್ದೆ ಸಂಜೆ, ಈ ಸಲ ಏನು ಹಬ್ಬ ಅಂತಲೇ ಅನ್ನಿಸ್ತಿಲ್ಲ ನನಗೆ ಅಂತ ಹೇಳಿ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನೋಡು ನಾನು ಬಂದಿಲ್ವಲ್ಲ ಅದಕ್ಕೆ ಹಬ್ಬ ಅಂತ ನಿಂಗೆ ಅನ್ನಿಸ್ತಾ ಇಲ್ಲ ಅಂತ ಹೇಳಿ. ಅಂದರೆ ನಾನು ಹೋಗಿದ್ದಿದ್ರೆ ಒಂಥರ ಸರಿ ಹೋಗ್ತಿತ್ತು, ನಾನು ಹೋಗಿಲ್ವಲ್ಲ, ಹಂಗಾಗಿ ಅವ್ನು ಹೆಂಗೆ ಎಂಜಾಯ್ ಮಾಡಿಬಿಡ್ತಾನೆ. ಸೊ ಫೈನಲಿ ನನ್ನ ಆಸೆ ಅಂತಲೇ ಆಯಿತು, ನಾನು ಅಂದ್ಕೊಂಡಂಗೆ ಆಯಿತು. ನಂಗೆ ಗೊತ್ತಿತ್ತು ಮಳೆ ಬರುತ್ತೆ ಅಂತೇಳಿ. ಸೊ ಫುಲ್ ಆದರೂ ಅಷ್ಟು ಜೋರಾಗಿ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಫುಲ್ಲು ಜೋರು ಮಳೆ ಬಂತಿದ್ದರಿಂದ ಹಬ್ಬ ಅಂತ ಏನು ಅನಿಸ್ಲಿಲ್ಲ. ಸೊ ನನಗೂ ಕೂಡ ಅಷ್ಟೇ, ಮನೇಲೇ ಇದ್ದೆ ಅಲ್ವಾ, ನನಗೂ ಹಬ್ಬ ಅಂತ ಅನ್ನಿಸ್ಲೇ ಇಲ್ಲ. ಆ್ಯಂಡ್ ಇನ್ನೊಂದು ಪಟಾಕಿ ಒಂದು ಬಾಕ್ಸ್ ಫುಲ್ ಪಟಾಕಿ ಇತ್ತು, ಪಟಾಕಿ ಹೊಡಿಲೇ ಇಲ್ಲ. ಅಲ್ಲೂ ಕೂಡ ಒಂದು ಬಾಕ್ಸ್ ಇತ್ತು, ನಾವೆರಡು ಪಟಾಕಿ ಚೀಟಿ ಹಾಕಿದ್ದಿದ್ದು. ಸೊ ಅಲ್ಲೂ ಕೂಡ ಯಾರೂ ಹೊಡೆದಿಲ್ಲ, ಇಲ್ಲೂ ನಾನು ಹೊಡಿಲಿಲ್ಲ. ನಾನು ಹಂಗೂ ಸುಸುರು ಬತ್ತಿ ಹಚ್ಚೋಣ, ಇದು ಮೊದಲನೇ ವರ್ಷದ ಹಬ್ಬ ಅಲ್ವಾ ಅಂತ ಹೇಳಿ ಅಂದ್ಕೊಂಡೆ, ಸಿಹಿ ಕೈ ಹಿಡ್ಕೊಂಡು ಹಚ್ಚೋಣ ಅಂತ. ಬಟ್ ಆಗಲೇ ಇಲ್ಲ ನನಗೆ. ಇನ್ನು ಪಟಾಕಿ ಹಾಗೆ ಇಟ್ಟಿದ್ದೀನಲ್ಲ, ನೋಡೋಣ ಯಾವಾಗಲಾದರೂ ಹಸಿದ್ರಾಯ್ತು ಅಂತ ಅಂದ್ಕೊಂಡೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾನು ಮಲಗೇ ಇಲ್ಲ, ಯಾಕಂದರೆ ನಾನು ಯಾವಾಗಲೂ ಲೇಟಾಗಿ ಮಲ್ಕೊಳ್ಳೋದಲ್ವ. ಸೊ ಆವಾಗಲೇ ಸಂಜು ಕಾಲ್ ಮಾಡಿ ಹೇಳ್ದ, ಕಂಬ ಈ ಸಲ ಬೇಗ ಬಂತು ಅಂತ ಹೇಳಿ. ಸೊ ಬೇಗ ಬಂತಂತೆ. ಯಾವುದು ಕ್ಲಿಪ್ಪಿಂಗ್ ಅವ್ರು ತೊಗೊಂಡೇ ಇಲ್ಲ ಗೈಸ್, ಅದನ್ನು ನಾನು ಕಳಿಸ್ಲೂ ಇಲ್ಲ. ಹಾಗಾಗಿ ನಾನೇನು ಆ್ಯಡ್ ಮಾಡ್ತಾಯಿಲ್ಲ, ಕಳಿಸಿದ್ರೆ ಆ್ಯಡ್ ಮಾಡ್ತಿದ್ದೆ.
ಇದನ್ನು ವಿಡಿಯೋ ಮಾಡ್ಕೋಬೇಕಾದ್ರೆ ಯಾಕೋ ಗೊತ್ತಿಲ್ಲ, ವಾಯ್ಸು ಮ್ಯೂಟ್ ಆಗಿಬಿಟ್ಟಿದೆ, ಆ್ಯಡೇ ಆಗಿಲ್ಲ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡಬೇಕಾಯಿತು, ಇಲ್ಲಾಂದರೆ ರಿಯಲ್ ವಾಯ್ಸೇ ಚೆನ್ನಾಗಿತ್ತು. ಗೊತ್ತಿಲ್ಲ ಅದೇನಾಯಿತು ಅಂತೇಳಿ, ಇದೇ ಫಸ್ಟ್ ಟೈಮ್ ಹಾಗಾಗಿರೋದು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನಾನು. Love you all. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.